ಗುರು ಪರಂಪರೆಗೆ ನಮಸ್ಕಾರ ಗುರುಗಳೇ. ನಮಸ್ತೆ.
ನಮಸ್ತೆ.
ನನ್ನದೊಂದು ಪ್ರಶ್ನೆ. ನನ್ನ ಜೀವನದಲ್ಲಿ ಸ್ವಲ್ಪ ಹಿಂದೆ ಒಂದು ಘಟನೆ ನಡೆಯಿತು.
ಹ್ಞೂ
ಒಂದು ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲಿ ನನ್ನನ್ನು ಸ್ವಲ್ಪ ಹಿಂದಕ್ಕೆ ತಳ್ಳಿದರು.
ಹ್ಞೂ
ಒಂದು ಜಾತಿನೇ ಒಂದು ದೇವ್ರನ್ನ ಪೂಜೆ ಮಾಡಬೇಕು, ಈ ಜಾ ದೇವಸ್ಥಾನದಲ್ಲಿ ಇಂಥ ಜಾತಿಯವರೇ ಇಂಥವ್ರಿಗೆ ಪೂಜೆ ಮಾಡಬೇಕು ಅಂತ ಏನಾದ್ರು ನಿಯಮ ಇದೆಯಾ? ಆ ನಿಯಮ ಕಡ್ಡಾಯನ ಗುರುಗಳೇ? ಇದರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಗುರುಗಳೇ.
ಪ್ರಥಮವಾಗಿ ಎಲ್ರಿಗೂ ನಮಸ್ತೆ. ಒಂದು ಇವತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳೋಕ್ಕೆ ನಾವು ಇಷ್ಟಪಡ್ತೀರಿ ಅಂದರೆ, ವಿಶೇಷನ ಅಂತ ಹೇಳೋಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ಅವರಲ್ಲಿ ಮೂಡಿರ್ತಕ್ಕಂಥ ಪ್ರಶ್ನೆ ಅದು ಕಲ್ಪನೆ ಅಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಅವ್ರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಆಗಿದೆ ಇದು. ಯಾಕೆ ಅಂತ ಹೇಳಿದ್ರೆ, ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ, ಕೆಲವೊಂದು ಆಶ್ರಮಗಳಿಗೆ ಹೋದಾಗ, ಕೆಲವೊಂದು ಮಠಗಳಿಗೆ ಹೋದಾಗ ಕೆಲವೊಂದು ಮಠಗಳಿಗೆ ಹೋದಾಗ ಮಾತ್ರ ಅಂತ ನಾವು ಹೇಳ್ತಿದ್ವಿ. ಹಾಗಾಗಿ ನೋಡಿ, ಅಲ್ಲಿ ಹೋದಾಗ ಏನಾಗುತ್ತೆ, ಕೆಲವರನ್ನು ದೂಷಣೆ ಮಾಡ್ತಾರೆ, ದೂರ ಸೆಳ್ತಾರೆ, ಒಳಗಡೆ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ, ಈಚೆನೇ ನಿಂತ್ಕೊ ಅಂತ ಹೇಳ್ತಾರೆ. ಹಾಗಾದರೆ ಇದು ದೇವರಿಗೆ ಜಾತಿ ನಿಯಮ ಅಂತಕ್ಕಂಥದ್ದು ಇದೆಯಾ? ಇಂಥ ಜಾತಿಗೆ ದೇವರು ಒಲಿದಿದ್ದಾನ ಅಂತಕ್ಕಂಥದ್ದು. ಈ ವಿಚಾರಗಳನ್ನು ನಾವು ಮಾತಾಡಬೇಕು ಬೇಡವು ಅಂತ ನಮ್ಗೆ ಅರ್ಥವಾಗ್ತಿಲ್ಲ. ಅವ್ರು ಕೇಳಿರೋಂಥ ಪ್ರಶ್ನೆಗೆ ನಾವು ಉತ್ತರ ಕೊಡಲೇಬೇಕಾಗ್ತದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮನ ಮುಂದುವರಿಸ್ತೀವಿ. ಇವತ್ತು ನೋಡಿ, ನೀವು ಕೇಳಿದಂಥ ಪ್ರಶ್ನೆಗೆ, ನಮ್ಮ ಮುಂದೆ ಕುಳಿತುಕೊಂಡು ಕೇಳಿದಂಥ ಪ್ರಶ್ನೆಗೆ ನಿಮ್ಮಲ್ಲೇ ಕೆಲವೊಂದು ಉತ್ತರಗಳನ್ನು ಹುಡ್ಕೋದಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತೀವಿ. ನೋಡಿ, ಇವತ್ತು ನಾವು ಶ್ರೇಷ್ಠರು ಅಂತಕ್ಕಂಥದ್ದು ಒಂದು ಜಾತಿ ಇದೆ. ಅದು ಹೆಸರುಗಳನ್ನ ಹೇಳೋದಕ್ಕೆ ನಾವು ಇಷ್ಟಪಡಲ್ಲ. ತಮ್ಮಗಳಿಗೆ ಅರ್ಥ ಆಗೋ ಥರ ನೀವು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊತೀರ ಅಂತ ನಮಗನಿಸ್ತಿದೆ. ನಾವೇ ಶ್ರೇಷ್ಠರು ಅಂತಕ್ಕಂಥ ಜಾತಿ ಒಂದಿದೆ. ನಾವೇ ಶ್ರೇಷ್ಠರು, ನಮಗಿಂತ ಮೇಲ್ಪಟ್ಟು ಶ್ರೇಷ್ಠ ಜಾತಿ ಯಾವುದೂ ಇಲ್ಲ. ದೇವರನ್ನು ನಾವೇ ಹೋಲಿಸ್ಕೊಂಡಿರ್ತಕ್ಕಂಥ ಜಾತಿ, ದೇವರನ್ನು ಪೂಜೆ ಮಾಡ್ತಕ್ಕಂಥ ಜಾತಿ, ದೇವರು ಮುಟ್ಟಿ ಪೂಜೆ ಮಾಡ್ತಕ್ಕಂಥ ಜಾತಿ ನಮ್ಮದಿದೆ ಅಂತ ಹೇಳಿದ್ದಾರೆ. ಹಾಗಿದ್ದರೆ ಅವರುಗಳಿಗೆ ದೇವರು ಒಲಿದಿದ್ದಾನ ಒಲಿದಿದ್ದಾನ ನೋಡಿ. ಹಾಗಿದ್ರೆ ಒಲಿದಿದ್ದಾನ ಇಲ್ವೋ ಅಂತಕ್ಕಂಥದ್ದನ್ನು ಮುಂದೆ ಹೇಳ್ತೀವಿ ನಾವು. ಅವರುಗಳಿಗೆ ಶಾಪ ಹಾಕಿರ್ತಕ್ಕಂಥದ್ದು ಅಲ್ವಾ? ದೇವರಿಗೆ ಜಾತಿ ಭೇದ ಧರ್ಮ ಅಂತಕ್ಕಂಥದ್ದಿಲ್ಲ. ನಾವಿವತ್ತು ದೇವರು ಅಂತಕ್ಕಂಥದ್ದನ್ನು ಪ್ರಕೃತಿಗೂ ಕೂಡ ಹೋಲಿಸ್ತೀವಿ, ಪ್ರಕೃತಿಗೂ ಕೂಡ ಹೋಲಿಸ್ತೀವಿ. ತಮಗೆ ಅರ್ಥ ಆಗ್ಬೋದು ಯಾವ ಜಿ ಯಾವ ಜಾತಿಯವರು ಇವರನ್ನು ನಿಂದನೆ ಮಾಡಿರ್ತಾರೆ ಅಂತ ತಮಗೆ ಸಂಪೂರ್ಣವಾಗಿ ಅರ್ಥ ಆಗ್ತಿದೆ. ಹಾಗಾಗಿ ನೋಡಿ, ಒಂದು ಉದಾಹರಣೆ ಕೊಡ್ತಾ ನಿಮ್ಮನ್ನು ನಾವು ಅರಿವನ್ನು ಮೂಡಿಸೋದಕ್ಕೆ ಇಷ್ಟಪಡ್ತೀವಿ. ಇವತ್ತು ಬೇಡರ ಕಣ್ಣಪ್ಪ ಅಂತಕ್ಕಂಥವ್ರು ನಮ್ಮ ಧರ್ಮದಲ್ಲಿ ಬರ್ತಕ್ಕಂಥ ಮಹಾನುಭಾವ ಆಗಿರ್ತಕ್ಕಂಥ ಬೇಡರ ಕಣ್ಣಪ್ಪ.
ಸದಾ ಪೂಜೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯಲ್ಲಿ, ಶಿವನಿಗೆ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ ಇಪ್ಪತ್ತು ನಾಲ್ಕು ಗಂಟೆ ಮಡಿ ಮೈಲಿಗೆ ಸಂಧ್ಯಾ ವಂದನೆ, ಮಡಿ ಮೈಲಿಗೆ ಹಾಗೆ ಹೀಗೆ ಪುಷ್ಕರಣಿ ಸ್ನಾನ ಮಾಡು, ತಣ್ಣೀರು ಸ್ನಾನ ಮಾಡು, ಅದನ್ನು ಮಾಡು, ಇದನ್ನು ಮಾಡು, ಮಾಡು ಮಾಡ್ತಾ ಮಾಡ್ತಾ ಮಾಡ್ತಾನೇ ಇದ್ದ. ಅವನು ಜೀವನವನ್ನೇ ತೆತ್ತಾನೇ ಇದ್ದ. ಯಾಕೆ? ಭಗವಂತಕೋಸ್ ಭಗವಂತನಿಗೋಸ್ಕರ ಜೀವನ ತೇತ್ತಿರಲಿಲ್ಲ, ಅವನ ಜೀವನ ಮುಂದುವರ್ಸೋದಕ್ಕೋಸ್ಕರ ಮಾಡ್ತಿದ್ದ. ಹಾಗಾಗಿ ಶಿವ ಒಲ್ದಿದ್ದು ಯಾರಿಗೆ? ಶಿವ ಒಲ್ದಿದ್ದು ಯಾರಿಗೂ ಒಲ್ದ? ಬೇಡರ ಕಣ್ಣಪ್ಪನಿಗೆ ಕ್ಷಣದಲ್ಲಿ ಒಲ್ದುಬಿಟ್ಟ. ಅವನ ಭಕ್ತಿಯನ್ನು ನೋಡಿ ಕ್ಷಣದಲ್ಲಿ ಒಲ್ದ ದೇವರಿಗೆ, ಅಲ್ವಾ? ಹಾಗಿದ್ರೆ ನೀವು ಕೇಳಿದ್ರಿ, ನಮ್ಮನ್ನು ಒಂದು ಪ್ರಶ್ನೆಯನ್ನು ಕೇಳಿದ್ರಿ, ಜಾತಿನೇ ಶ್ರೇಷ್ಠ ದೇವರಿಗೆ ಅಂತ, ಅಲ್ವಾ? ಹಾಗಿದ್ರೆ ಶ್ರೀಕೃಷ್ಣ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಮಹಾನುಭಾವ ಮಹಾನುಭಾವ ಆಗಿರ್ತಕ್ಕಂಥವನು ಯಾವ ಜಾತಿ? ಯಾವ ಜಾತಿ, ಯಾವ ಶ್ರೇಷ್ಠ ಜಾತಿ ಅದು, ಅಲ್ವಾ? ಅವರನ್ನು ಪೂಜೆ ಮಾಡ್ತಕ್ಕಂಥವ್ರು ಯಾರು? ಇವತ್ತು ಆ ಜಾತಿ, ಕೃಷ್ಣನ ಜಾತಿ ಅಂತಕ್ಕಂಥದ್ದು ಏನಿದೆಯೋ ಅದನ್ನು ನಾವು ಹೇಳೋದಕ್ಕೆ ಇಷ್ಟಪಡಲ್ಲ. ಏನಿದೆಯೋ ಆ ಜಾತಿಯವರು ಹೋಗಿ ಆ ಕೃಷ್ಣನನ್ನು ಮುಟ್ಟಿ ಪೂಜೆ ಮಾಡ್ಬೋದಾ? ಪೂಜೆ ಮಾಡ್ಬೋದಾ ಬೇಡವಾ? ಇದು ಶ್ರೇಷ್ಠವಾಗಿರ್ತಕ್ಕಂಥದ್ದನ್ನೆಲ್ಲ ನಮಗೆ ಬೇಕು, ಚೆನ್ನಾಗಿರೋದೆಲ್ಲ ನಮಗೆ ಬೇಕು, ಚೆನ್ನಾಗಿರೋದೆಲ್ಲ ನಮಗೆ ಬೇಕು, ಚೆನ್ನಾಗಿರೋದೆಲ್ಲ ಇತರರಿಗೆ ಬೇಕು ಅಂತಕ್ಕಂಥ ಶ್ರೇಷ್ಠ ಜಾತಿ ಯಾವುದು ಆಯ್ಕೆ ಮಾಡ್ಕೊತಿದೆ? ನಾವು ಸೂಕ್ಷ್ಮ ಗಮನಿಸ್ಬೇಕಾಗ್ತದೆ, ಇದನ್ನೆಲ್ಲ ಗಮನಿಸ್ಬೇಕೋ ಬೇಡವೋ, ಅಲ್ವಾ? ಹಾಗಿದ್ರೆ ಆ ಜಾತಿಗೆ ಒಲಿಯೋದಿಲ್ಲ, ಸಾಧಕನಿಗೆ ಒಲಿಯುತ್ತೆ. ಸಾಧಕನಿಗೆ ಮಾತ್ರ ಭಗವಂತ ಒಲಿಯೋದು, ಭಕ್ತಿಗೆ ಮಾತ್ರ ಭಗವಂತ ಒಲಿಯೋದು. ಒಂದು ಸಣ್ಣ ಕಥೆಯನ್ನು ತಮ್ಮಗಳಿಗೆ ಈ ಕಾರ್ಯಕ್ರಮ ಮುಖಾಂತರ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಅದು ವಿವರಣೆಗೆ ಹೇಳೋದಕ್ಕೆ ಸುಮಾರು ಸಮಯ ತಗೊಳುತ್ತೆ, ಸುಮಾರು ಸಮಯ ತಗೊಳುತ್ತೆ. ಮಹಾನು ಈ ಭಾವನಾಗಿರ್ತಕ್ಕಂಥ ಶಿವ ಭೂಮಿಗೆ ಬರ್ತಾನಂತೆ. ಭೂಮಿಗೆ ಬಂದಾಗ ಆ ದೇವಸ್ಥಾನದ ಅರ್ಚಕ ಅಂತಕ್ಕಂಥವ್ರು ಯಾರಿರ್ತಾನೋ ಅವನ ಮನೆಯಲ್ಲಿ ಜೀತದ ಆಳು, ಅಂದರೆ ಕೂಲಿ ಕೆಲಸ ಅಂತ ನಾವು ಹೇಳ್ತೀವಿ ನಮ್ಮ ಆಡು ಭಾಷೆಯಲ್ಲಿ, ಕೂಲಿ ಕೆಲಸ ಮಾಡ್ಕೊಂಡು ಇದ್ನಂತೆ. ಅವನು ಆಕಸ್ಮಿಕವಾಗಿ ಬಂದು ಆ ಮನೆ ಸೇರಿಕೊಂಡಂತೆ. ಸುಮಾರು ದಿವಸಗಳ ಕಾಲ ಶಿವನ ಅವತಾರ ಅದು, ಸಾಮಾನ್ಯ ಮನುಷ್ಯನಲ್ಲ ಅವನು, ಶಿವ ಅವನನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಬಂದಿರೋದು. ಒಬ್ಬ ವೇಷ ಹಾಕ್ಕೊಂಡು, ಮಾರುವೇಷ ಥರ ಹಾಕ್ಕೊಂಡು ಅವನ ಮನೆಯಲ್ಲಿ ಸೇವೆ ಮಾಡ್ತಾ ಇದ್ನಂತೆ. ಅವನು ಮನೆ ಒಳಗಡೆ ಬಿಟ್ಕೊತಿರ್ಲಿಲ್ಲಂತೆ, ಅವನು ಪೂಜೆ ಮಾಡ್ತಿದ್ದು ಶಿವನ ದೇವಸ್ಥಾನದಲ್ಲಿ. <laughs> ನೋಡಿ ಎಷ್ಟು ತಮಾಷೆ ಆಗಿದೆ, ದಯವಿಟ್ಟು ಹೆಂಗೆಂಗಿರುತ್ತೆ ಅಂತ. ಶಿವನ ದೇವಸ್ಥಾನದಲ್ಲಿ ಅವನು ಪ್ರಧಾನ ಅರ್ಚಕನು, ಪ್ರಧಾನ ಅರ್ಚಕನಾಗಿ ಸೇವೆ ಮಾಡ್ತಿದ್ನಂತೆ. ಹಾಗಾಗಿ ಅವರು ಮನೆ ಜೀತದಾಳಾಗಿ ಶಿವ ಬಂದಂತೆ.
ಒಂದು ರೂಪಾಯಿ ಬಿಡಿಗಾಸು ಕೇಳ್ದಿರ ಜೀತದಾಳು ಏನಕ್ಕೋಸ್ಕರ ಕೆಲಸ ಮಾಡೋದು? ದುಡ್ಡುಗೋಸ್ಕರ, ಹೊಟ್ಟೆಪಾಡಿಗೋಸ್ಕರ ದುಡಿತಿದ್ದ. ಅವರು ಒಂದು ಮಾತು ಕೇಳಿದ್ರಂತೆ, ನೋಡಪ್ಪ ಇಷ್ಟು ದಿವಸದಿಂದ ದುಡಿತಾ ಇದೆಯಾ, ನೀನು ನನ್ನೇನು ಕೇಳಿಲ್ಲ, ಏನಾದರೂ ಒಂದು ಕೇಳೋ ಅಂತ ಕೇಳಿದ್ರಂತೆ. ಆಗ ಹೇಳಿದ್ನಂತೆ ಇವರು, ಸ್ವಾಮಿ ನಾನೊಂದು ಮಾತು ಕೇಳ್ತೀನಿ, ಖಂಡಿತವಾಗಿ ನಡೆಸ್ಕೊಡ್ತೀರಾ? ನೀವು ಮಾತು ಕೊಟ್ಟರೆ ತಪ್ಪಬಾರ್ದು ಅಂತ ಕೇಳಿದ್ನಂತೆ. ನೀವು ಮಾತು ಕೊಟ್ಟರು ತಪ್ಪಬಾರ್ದು ಅಂತ ಮೊದಲನೇದಾಗಿ ಭಾಷೆ ತಗೊಂಬಿಟ್ಟಂತೆ. ತಗೊಂಬಿಟ್ಟಾಗ ಆಯಿತು ಬಿಡೋ, ನೀ ಇವನು ಅವನ ಮನಸ್ಸಲ್ಲೇನಿತ್ತು, ಇವನು ಏನು ಕೇಳ್ತಾನೆ ಬಿಡ್ಗಾಸೋ ಅಥವಾ ತಿಂಡಿನ ಊಟನೋ ಕೇಳ್ತಾನೆ, ಕೊಟ್ಬಿಡೋಣ ಬಿಡು ಅಂತ ಅಂದ್ಕೊಂಡಂತೆ. ಆಮೇಲೆ ಹೇಳಿದ್ನಂತೆ, ನೀವು ನನ್ನನ್ನು ಆ ಸ್ವಾಮಿ ಪೂಜೆ ಮಾಡ್ತೀರಲ್ಲ, ಆ ಸ್ವಾಮಿಯನ್ನು ನೇರವಾಗಿ ದರ್ಶನ ಮಾಡೋ ಅವಕಾಶ ಕೊಡಿ ನನಗೆ, ನೇರವಾಗಿ ದರ್ಶನ ಮಾಡೋ ಅವಕಾಶ ಕೊಡಿ ಅಂತ ಕೇಳದಂತೆ. ಆಗ ಒಂದು ಐದು ನಿಮಿಷ ಗಪ್ಚಿಪ್ಪಾದ್ನಂತೆ ಅಪ್ಪ. ಅಲ್ಲಿ ಮಾಡ್ತಿರ್ತಕ್ಕಂಥ ಪೂಜೆ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಗಪ್ಚಿಪ್ಪಾದ್ನಂತೆ. ಅಯ್ಯೋ, ನಾನೇನಾದರೂ ಇವನಿಗೆ ದರ್ಶನ ಮಾಡಿಸಿದ್ರೆ ನನ್ನನ್ನು ಇಳಿಸ್ತಾರ ಇಲ್ಲಿ, ನಮ್ಮ ಸಂಘ ಸಂಸ್ಥೆಗಳು ನನ್ನನ್ನು ಇಡ್ತಾರ, ನನ್ನ ಪೂಜೆ ಮಾಡೋಕ್ಕೆ ಬಿಡ್ತಾರೆ, ನನ್ನ ಒಡೆದು ಕಟ್ಟಾಕ್ಬಿಡ್ತಾರೆ ನನ್ನನ್ನು, ಇನ್ನೇನಿದ್ರು ದೂರದಿಂದ ದರ್ಶನ ಮಾಡ್ಕೊಂಡು ಹೋಗ್ಬೇಕಷ್ಟೇ ಅಂತ ಹೇಳಿದ್ರಂತೆ. ಆಗ ಇವನೊಂದು ಸವಾಲು ಹಾಕ್ತಾನಂತೆ ಶಿವನಿಗೆ, ಆಯಿತು ನಾನು ದರ್ಶನ ಮಾಡಿಸ್ತೀನಿ ನಿನಗೆ, ನಂದೊಂದು ಸವಾಲೈತೆ ನಿನ್ನ ಹತ್ರ ಅಂತ ಹೇಳಿದೆ. ಏನು ಏನು ಹೇಳಿ ಸ್ವಾಮಿ ಮಾಡ್ತೀನಿ ನೋಡು, ಒಂದು ಉದಾಹರಣೆಗಳು ಕೊಟ್ಟು ಒಂದು ಉದಾಹರಣೆಗೆ ಹೇಳ್ತೀನಿ. ಒಂದು ಇಪ್ಪತ್ತು ಎಕರೆ ಜಮೀನಿದೆ ನನ್ನ ಹತ್ರ, ಒಂದು ಇಪ್ಪತ್ತು ಎಕರೆ ಜಮೀನಿದೆ. ಇವತ್ತೇ ನೀನು ಭತ್ತ ನಾಟಿ ಮಾಡಿ ಭತ್ತ ಬೆಳೆದು ಬೆಳಗ್ಗೆಷ್ಟರಲ್ಲಿ ಹದಿನೆಂಟು ಇಪ್ ಹದಿನೆಂಟಿಂದ ಇಪ್ಪತ್ತು ಫಲ ಎಷ್ಟು ಬರುತ್ತೋ ಅವನು ಚಾಲೆಂಜ್ ಮಾಡಿದಂತೆ, ಒಂದು ಇಪ್ಪತ್ತು ಫಲನೋ ಐವತ್ತು ಫಲನೋ ತಂದು ನನ್ನ ಮನೆಗೆ ಹಾಕ್ಬೇಕು ನೀನು, ಆವಾಗ ನಿನ್ಗೆ ದೇವರ ದರ್ಶನ ಮಾಡಿಸ್ತೀನಿ, ನೇರವಾಗಿ ನೋಡೋ ಅಂಥ ಭಾಗ್ಯ ಕೊಡ್ತೀನಿ ಅಂತ ಹೇಳಿದಂತೆ. ಆಯಿತು ಸ್ವಾಮಿ ಅನ್ನಂತೆ. ಅವನೇನು ಅಂದ್ಕೊಂಡಾಗ, ಅಯ್ಯೋ ಒಂದು ರಾತ್ರಿಯಲ್ಲಿ ಭತ್ತ ಬೆಳೆದು ಇವನು ಭತ್ತ ತಂದಾಕ್ತಾನ ಮನೆಗೆ ಅಂತ ಅಂದ್ಕೊಂಡಂತೆ. ಅಂದ್ಕೊಂಡಾಗ ಆರಾಮಾಗಿ ಊಟ ಮಾಡಿ ಮಲಗದಂತೆ. ಬೆಳಗ್ಗೆ ಎದ್ದು ನೋಡ್ತಾನಂತೆ, ಭತ್ತ ಮನೆಯಲ್ಲಿದೆ ಅಂತೆ. ಯಾಕೆಂದರೆ ಶಿವ ಅವನು ಯಾವ ಲೆಕ್ಕದ್ದಿಲ್ಲ. ಬೆಳೆದ ತೊಗೊಂಬಂದು ಹಾಕ್ತಾ, ಆಯಿತು ಸ್ವಾಮಿ ನೀವು ಹೇಳ್ದಂಗೆ ನಾನು ನಾನು ಕೊಟ್ಟಿರೋ ಮಾತು ಪ್ರಕಾರ ನಾನು ನಡ್ಕೊಂಡಿದ್ದೀನಿ, ನೀವು ಕೊಟ್ಟಿರೋ ಮಾತು ಪ್ರಕಾರ ನೀವು ನಡ್ಕೊಳ್ಳಿ ಅನ್ನಂತೆ. ನೀವು ಕೊಟ್ಟಿರೋ ಮಾತು ಪ್ರಕಾರ ನೀವು ನಡ್ಕೊಳ್ಳಿ ಅಂತ ಹೇಳಿದಾಗ ಅವನು ಕೊನೆಯದಾಗಿ ಆ ಮಾತಿಗೆ ತಪ್ಪಕ್ಕಾಗ್ತದಂತೆ. ನೋಡಿ, ಅದೇ ಜಾತಿ ಧರ್ಮ ಅಂತಕ್ಕಂಥದ್ದು. ಅವರ ಜಾತಿನ ಬಿಟ್ಕೊಡೋಕೆ ರೆಡಿ ಇರಲಿಲ್ಲ, ಅವರು ಆ ಸ್ಥಾನನ ಬಿಟ್ಕೊಡೋಕ್ಕೆ ರೆಡಿ ಇರಲಿಲ್ಲ. ಹಾಗಾಗಿ ಮತ್ತೊಂದು ಉಪಾಯವನ್ನು ಮಾಡ್ತಾನೆ ಅವನು. ಏನು ಉಪಾಯ ಮಾಡ್ತಾನೆ ನೋಡು, ನನ್ನನ್ನೆಲ್ಲ ನಿಂದನೆ ಮಾಡ್ತಾರೆ ಇವರು, ಒಬ್ಬ ಕೀಳು ಜಾತಿಯವನ್ನ ಕರ್ಕೊಂಬಂದು ದರ್ಶನ ಮಾಡಿಸ್ಬಿಟ್ಟ, ದೇವ್ರನ್ನ ತೋರಿಸ್ಬಿಟ್ಟ ಇವನು ಅಂತ ಹೇಳ್ತಾನೆ ಅಂತ ಹೇಳಿ ಅಂದ್ಕೊಳ್ತಾನೆ. ಆಗ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೋಡಪ್ಪ ಒಂದು ಸಮಯನ ಕೊಡ್ತೀನಿ ನಿನಗೆ, ಆ ರಹಸ್ಯ ಒಂದು ಕೋಣೆ ಇದೆ, ರಹಸ್ಯವಾಗಿರ್ತಕ್ಕಂಥ ಬಾಗಿಲಿದೆ, ಆ ಬಾಗಿಲಲ್ಲಿ ನೀನು ಬಾ, ಯಾರೂ ಇಲ್ದಾಗ ಬಾ, ನೇರ ಒಳಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಂತೆ.
ನೇರವಾಗಿ ಒಳಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಆ ಬಾಗಿಲು ತೆಗೆದು ಆ ಗರ್ಭಗುಡಿ ಒಳಗಡೆ ಅವರು ಪ್ರವೇಶ ಮಾಡ್ತಾನಂತೆ. ಆ ಭಗವಂತ ಪ್ರವೇಶ ಮಾಡಿದ ಕೂಡಲೇ ಆ ಜ್ಯೋತಿ ಹಾಕ್ಬಿಟ್ಟು ಆ ಶಿವನಲ್ಲಿ ಆಯ್ಕೆ ಆಗ್ಬಿಡ್ತಂತೆ. ಜ್ಯೋತಿ ಹಾಕ್ಬಿಟ್ಟು ಆ ಶಿವನಲ್ಲಿ ಆಯ್ಕೆ ಆಗ್ಬಿಡ್ತಂತೆ. ಆಗ ಅವನು ಕೈ ಮುಗಿದು ಕಾಡಿ ಬೇಡಿ, ಅಯ್ಯೋ ಭಗವಂತ ನೀನು ಶಿವ ಅಂತ ಗೊತ್ತಾಗ್ದಿರ ನನ್ನನ್ನು ದುಡ್ಸ್ಕೊಂಡೆ, ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಎಲ್ಲ ಹೇಳ್ತಿರ್ತಾನೆ. ಹಾಗೆ ಮಾಡಿದೆ, ನಾನು ನನ್ನ ಕೈಲಿ ದುಡ್ಸ್ಕೊಂಡೆ, ಹಾಗೆ ಮಾಡಿದೆ, ಭಗವಂತ ನಿನ್ನನ್ನೇ ನಾನು ಪರೀಕ್ಷೆ ಮಾಡೋಕೆ ಹೋಗ್ಬಿಟ್ನಲ್ಲ ನನ್ನ ನಿಷ್ಠೆ ನಿಯಮಗಳಿಂದ, ನನ್ನ ಮಡಿ ಮೈಲಿಗೆಗಳಿಂದ ಅಂತ. ಇವತ್ತು ಅವ್ರಿಗೆ ದೇವರು ಅನ್ನೋದೇ ಗೊತ್ತಾಗಲಿಲ್ಲ. ದೇವರು ಬಂದು ಅವ್ರ ಮನೇಲಿ ಕೆಲಸ ಮಾಡ್ತಿದ್ದಾಗೆ ಒಂದು ದೇವರು ಅನ್ನೋದೇ ಗೊತ್ತಾಗಲಿಲ್ಲ. ಇನ್ನು ಯಾವ ಜಾತಿಗೆ ಒಲಿಯುತ್ತೆ ದೇವರು ಅಲ್ವಾ? ಅದಕ್ಕೋಸ್ಕರ ಭಗವಂತ ಒಲಿಯೋದು ಭಕ್ತಿಗೋಸ್ಕರ. ಜಾತಿ ಭೇದ, ಬಟ್ಟೆ, ನನ್ನ ಹತ್ರ ಆಸ್ತಿ ಇದೆ, ಹಣ ಇದೆ, ಸಂಪತ್ತಿದೆ, ವೈಡೂರ್ಯ ಇದೆ, ಸರಗಳಿದೆ, ಯಾವುದಿದೆ ಎಲ್ಲ ಇದೆ, ಯಾವುದಕ್ಕೂ ಭಗವಂತ ಒಲಿಯೋದಿಲ್ಲ. ಬೇಡರ ಕನ್ನಪ್ಪನ ಹತ್ರ ಏನೂ ಇರಲಿಲ್ಲ, ಶಿವನು ಕೊಡೋದಕ್ಕೆ ಏನೂ ಇರಲಿಲ್ಲ ಅವನ ಹತ್ರ ಅಲ್ವಾ? ಏನಕ್ಕೋಸ್ಕರ ಒಲ್ದ? ಭಕ್ತಿಗೋಸ್ಕರ ಒಲ್ದ ಶಿವ. ಇವತ್ತು ನಾವು ಅನ್ಕೊಂಬೋದು ಶಿವನಿಗೆ ಮಾಂಸವನ್ನು ನೈವೇದ್ಯ ಮಾಡ್ದ, ಮಾಂಸವನ್ನು ನೈವೇದ್ಯ ಮಾಡ್ದ. ಅಲ್ಲಿರ್ತಕ್ಕಂಥ ಅಯ್ಯೋ ನೈವೇದ್ಯ ಅದು ಮಾಂಸ ತಂದಿಟ್ಬಿಟ್ಟಿದ್ದೇನೆ, ದೇವ್ರ ಮೈಲಿಗೆ ಆಗ್ಬಿಡ್ತು, ಅದು ಮೈಲಿಗೆ ಆಯಿತು, ಇದಾಯಿತು ಇದಾಯಿತು ಅಂತ ಓ ಎಷ್ಟೋ ಗಲಾಟೆಗಳನ್ನು ಮಾಡಿದ್ರು ಅವನ ಮೇಲೆ. ಶಿವ ಧಾರಾಳವಾಗಿ ಬೇಡರ ಕನ್ನಪ್ಪನಿಗೆ ಒಲ್ದ್ಬಿಟ್ಟ. ಹಾಗಾಗಿ ಇವತ್ತು ಶ್ರೀಕೃಷ್ಣ ಯಾವುದು ಜಾತಿ ಗೊಲ್ಲ ಅಂತ ತಮ್ಮ ಎಲ್ರಿಗೂ ಗೊತ್ತು. ಹಾಗಿದ್ರೆ ಶ್ರೀಕೃಷ್ಣನಿಗೆ ಯಾರು ಸೇವೆ ಮಾಡ್ತಿದ್ದೀರಾ ಸ್ವಾಮಿ? ಯಾರು ಮಾಡ್ತಿರೋದು ಅಲ್ವಾ? ನೀವೊಂದು ಪ್ರಶ್ನೆಯನ್ನು ನಮ್ಮ ಮುಂದೆ ಇಟ್ರಿ, ಶ್ರೇಷ್ಠವಾಗಿ ಜಾತಿ ಇರೋರು ಮಾತ್ರ ದೇವರು ಪೂಜೆ ಮಾಡುವುದು ಅಂತ. ದೇವರು ಯಾವ ಜಾತಿ? ಹಾಗಿದ್ರೆ ಶ್ರೀಕೃಷ್ಣ ಯಾವ ಜಾತಿ? ಇವತ್ತು ಇದೊಂದು ಕಣ್ಣು ತೆರೆದ ಅಂತ ಪ್ರಶ್ನೆ ಆಗಿದೆ ನಿಮ್ಗೆ. ಎಲ್ರಿಗೂ ಕೂಡ ಜಾತಿ ಭೇದ ಅಂತ ಪೂಜೆ ಮಾಡ್ತಾ ಅಂಥವ್ರಿಗೋಸ್ಕರ ಕಣ್ಣು ತೆರೆಯ ಅಂತ ಪ್ರಶ್ನೆ ಆಗಿದೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಹೇಳಿರ್ತಕ್ಕಂಥದ್ದು ಹಾಗೇನೆ, ಜಾತಿ ಭೇದ ಅನ್ನೋದು ನೋಡಬಾರ್ದು, ಅವ್ರುಗಳಿಗೆ ಶಾಪ ಹಾಕಿದೆ ಜಾತಿ ಭೇದ ಅನ್ನತಕ್ಕಂಥವ್ರಿಗೆ. ಎಲ್ಲರೂ ಕೂಡ ಕಣ್ ತೆರೆಸಿರೋದು ಇದನ್ನೇ, ಜಾತಿ ಭೇದ ಅನ್ನೋದು ಮಾಡಬೇಡಿ ಅಂತ. ರಾಘವೇಂದ್ರ ಸ್ವಾಮಿ ವಿಚಾರ ಬಂದರೂ ಈಗ ಹಾಗೇನೆ ನಡೀತಿರ್ತಕ್ಕಂಥದ್ದು. ಬದಲಾವಣೆಯಾಗಿ ಬದಲಾವಣೆಯಾಗಿ ಜಾತಿ ಭೇದ ಬೇಡ, ಜಾತಿ ಭೇದ ಬೇಡ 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 ಅಂತ ಭಗವಂತ ಹೇಳ್ತಾನೆ ಬರ್ತಿದ್ರು, ಇವ್ರು ಬಿಡ್ತಿಲ್ಲ. ಯಾಕೋಸ್ಕರ? ಅದನ್ನು ಬಿಟ್ಟರೆ ನಾವು ಬೆಳೆಯೋದಕ್ಕಾಗೋದಿಲ್ಲ, ಅದನ್ನು ಬಿಟ್ಟರೆ ನಾವು ಬೆಳೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇವ್ರು ಜಾತಿ ಭೇದ ಅನ್ನತಕ್ಕಂಥದ್ದು ಬಿಡಿಲ್ಲ. ನಾವೇ ಶ್ರೇಷ್ಠ ಜಾತಿ ಶ್ರೇಷ್ಠ ಜಾತಿ ಅಂತ ಹೇಳ್ತಿದ್ದಾನೆ, ನಾನೇ ಶ್ರೇಷ್ಠ ಜಾತಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾನೆ. ಹಾಗಿದ್ದರೆ ರೈತ ಯಾವ ಜಾತಿ? ಅವರು ಬೆಳೀತಿರ್ತಕ್ಕಂಥ ಅಕ್ಕಿ ಯಾವ ಜಾತಿ? ಅವ್ರು ಸೇವನೆ ಮಾಡಿರ್ತಕ್ಕಂಥ ಗಾಳಿ ಯಾವ ಜಾತಿ? ಕುಡಿತಕ್ಕಂಥ ನೀರು ಯಾವ ಜಾತಿ?
ಅಲ್ವಾ? ಹಾಗಾಗಿ ಜಾತಿಗೆ ಭಗವಂತ ಒಲಿಯೋದು ಇಲ್ಲ, ಭಕ್ತಿಗೆ ಮಾತ್ರ ಒಲಿಯೋದು. ಜಾತಿಗೆ ದೇವರು ಒಲಿಯಾಗಿದ್ದಿದ್ರೆ, ನಾವು ಕೇಳೋಂಥ ಪ್ರಶ್ನೆ, ಜಾತಿಗೆ ದೇವರು ಒಲಿಯೋ ಹಾಗಿದ್ದಿದ್ರೆ ಇತರೆ ಜಾತಿಗಳೆಲ್ಲ ಏನಾಗ್ತಿದ್ರು? ಭಗವಂತನ ಆಶೀರ್ವಾದ ಎಲ್ಲಿ ಇಲ್ಲ ಅಂತ ಹೇಳಿದಿದ್ರೆ ಇತರೆ ಜಾತಿಗಳೆಲ್ಲ ಏನಾಗ್ತಿದ್ರು? ನಶಿಸಿ ಹೋಗ್ತಾ ಇತ್ತು. ಭಗವಂತನ ಆಶೀರ್ವಾದ ಇಲ್ಲ ಅಂತ ಹೇಳಿದ್ರೆ ಇತರೆ ಜಾತಿಗಳೆಲ್ಲ ನಶಿಸಿ ಹೋಗ್ತಾ ಇತ್ತು ಅಲ್ವಾ? ಈ ವಿಚಾರ ತಗೊಂಡಾಗ, ಜಾತಿ ಅಂತಕ್ಕಂಥ ಮಾತನ್ನು ನಾವು ವಿಚಾರ ತಗೊಂಡಾಗ ಯಾವುದೇ ಒಂದು ಮೇಲುಜಾತಿ ಇಲ್ಲ, ಯಾವುದೇ ಒಂದು ಕೀಳು ಜಾತಿ ಕೂಡ ಇಲ್ಲ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಯಾವುದು ಮೇಲ್ಜಾತಿ? ಒಳ್ಳೆ ಮನಸ್ಸಿರ್ತಕ್ಕಂಥದ್ದು ಮೇಲ್ಜಾತಿ. ಒಳ್ಳೆ ಅಮೂಲ್ಯವಾಗಿರ್ತಕ್ಕಂಥ ಮನಸ್ಸು ಯಾರಿಗಿರುತ್ತೋ ಅವನು ಮೇಲ್ಜಾತಿ. ಅಮೂಲ್ಯವಾಗಿರ್ತಕ್ಕಂಥ ಮನಸ್ಸು ಯಾರಿಗಿರುತ್ತೋ ಅವನು ಮೇಲ್ಜಾತಿ. ಕೀಳು ಜಾತಿ ಅಂದರೆ ಯಾರು ಗುರುಗಳೇ? ಕೀಳು ಜಾತಿ ಅಂದರೆ ಯಾರು? ಕೀಳು ಜಾತಿ ಅಂತ ಹೇಳಿದ್ರೆ ದ್ರೋಹ ಮಾಡ್ತಕ್ಕಂಥನು, ನಂಬಿಕೆ ದ್ರೋಹ ಮಾಡ್ತಕ್ಕಂಥನು, ತಲೆಯ ಬಿಡ್ತಕ್ಕಂಥವನು, ಪಾಪಿ ಕೆಲಸಗಳನ್ನು ಮಾಡ್ತಕ್ಕಂಥವನು, ಅವನು ಕೀಳು ಜಾತಿ. ಮನುಷ್ಯನ ಜಾತಿ ಯಾವ ರೀತಿ ನಾವು ನೋಡ್ಬೇಕಂತ ಹೇಳಿದ್ರೆ ಅವನ ನಡವಳಿಕೆ ಮೇಲೆ, ಅವನ ನಡವಳಿಕೆ ಮೇಲೆ ಜಾತಿ ನೋಡಬೇಕಾಗತ್ತೆ ಹೊರತು ಅವನು ಪೂಜೆ ಮಾಡ್ತಾನೆ ಒಳ್ಳೆ ಜಾತಿ, ಅವನ ಗುಣಗಳ ಮೇಲೆ ನಾವು ಜಾತಿನ ನೋಡಬೇಕಾಗುತ್ತೆ. ಅವನು ಶ್ರೇಷ್ಠವಾದ ಜಾತಿ, ಒಳ್ಳೆ ಗುಣ ಇದ್ದರೆ ಶ್ರೇಷ್ಠವಾದ ಜಾತಿ, ಕೆಟ್ಟ ಗುಣ ಇದ್ದರೆ ಕೀಳು ಜಾತಿ. ನಮ್ಮ ಅನುಭವ, ನಮ್ಮ ಮಾತುಗಳಲ್ಲಿ ಹೇಳಬೇಕಾದ್ರೆ ಹಾಗಿದ್ದರೆ ಜಾತಿಗೆ ದೇವರು ಒಳಿತಾನೆ ಅನ್ನಗಿದ್ದಿದ್ರೆ ಎಲ್ಲ ದೇವರುಗಳು ಅಲ್ಲೇ ಇರಬೇಕಾಗಿತ್ತು ಅಲ್ವೇ? ಎಲ್ಲ ದೇವರುಗಳು ಬಲಿ ದೇವತೆ ಹಿಡಿದೆ, ಉಗ್ರ ದೇವತೆಗಳಿಂದ ಹಿಡಿದು ಹಲವಾರು ದೇವತೆಗಳು ದೇವರುಗಳು ಇದೆ ನಮ್ಮ ಸನಾತನ ಧರ್ಮಗಳಲ್ಲಿ. ಎಲ್ಲ ದೇವರು ಅಲ್ಲೇ ಇರಬೇಕಾಗಿತ್ತು, ಬೇರೆ ಬೇರೆ ಯಾಕಿದ್ದಾವೆ? ಬೇರೆ ಬೇರೆ ಹಾಕಿದೆ. ಜಾತಿಗೆ ಭಗವಂತ ಒಲಿಯೋದಿಲ್ಲ, ಯಾವ ಜಾತಿ ಕೂಡ ಭಗವಂತ ಒಲಿಯೋದಿಲ್ಲ. ಭಕ್ತಿಗೆ ಒಲಿಯುತ್ತೆ, ಭಕ್ತಿಗೆ ಒಲಿಯುತ್ತೆ ಭಗವಂತ. ಭಕ್ತಿಗೆ ಮಾತ್ರ ಒಲಿಯೋದು ಭಗವಂತ ಅಂತ ನಾವು ಖಚಿತಪಡಿಸೋದಕ್ಕೆ ನಾವು ಮುಂದಾಗ್ತೀವಿ. ಬೇಕಿದ್ದರೆ ಮಡಿ ಮೇಲ್ಗೆಗೆ ಭಗವಂತ ಒಲಿಯೋದಿಲ್ಲ, ಭಕ್ತಿಗೆ ಒಲಿತಾನೆ. ಹಾಗಿದ್ರೆ ಮಡಿ ಮೇಲ್ಗೆ ಅಂತ ಏನು ಗುರುಗಳ ನೀವು ಅಂತ ಕೂಡ ಪ್ರಶ್ನೆ ಮಾಡ್ಬೋದು. ಯಾಕೆ ಮಾಂಸ ತಿನ್ನೋರು ದೇವ್ರ ಪೂಜೆ ಮಾಡಬಾರ್ದಾ? ಸಸ್ಯಾಹಾರಿಗಳು ಮಾತ್ರ ಮಾಡ್ಬೋದಾ ಅಂತಕ್ಕಂಥದ್ದನ್ನು ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ತೇವೆ. ಇಷ್ಟನ್ನು ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.